ರೋಹಿಣಿ ನಕ್ಷತ್ರದವ್ರ ಬಗ್ಗೆ ಸ್ವಲ್ಪ ಮಾಹಿತಿ ನೀಡೋದು ಬೇಡವಾ? ಬೇಸಿಕ್ ಆದಂತ ಮಾಹಿತಿ ನೋಡೋದಾದ್ರೆ ನೋಡಿ, ಸುಂದರವಾಗಿರ್ತಕ್ಕಂಥ ಆಕರ್ಷಕವಾಗಿರ್ತಕ್ಕಂತಹ ದೇಹವುಳ್ಳವರು, ನೋಡೋದಕ್ಕೆ ತುಂಬಾ ಸುಂದರವಾಗಿರ್ತಕ್ಕಂಥದ್ದು. ಸ್ತ್ರೀಯರೇ ಇರ್ಬೋದು, ಪುರುಷರೇ ಇರ್ಬೋದು, ಈ ಫಲ ಇಬ್ರಿಗೂ ಅನ್ವಯ ಆಗುತ್ತೆ. ನೋಡಿ, ಭೋಗಿಗಳು, ಸುಖವಾಗಿರಬೇಕು ಅನ್ನುವಂತಹ ಮನಸ್ಥಿತಿ ಉಳ್ಳವರು, ಸ್ಥಿರ ಬುದ್ಧಿ ಉಳ್ಳವರು, ಯಾವತ್ತಿಗೂ ಕೊಟ್ಟ ಮಾತು ತಪ್ಪುವಂತವರಲ್ಲ, ಮಾತು ಕೊಟ್ರೆ ಆ ಮಾತಿಗೆ ಸ್ಟೇಬಲ್ ಆಗಿರ್ತಕ್ಕಂಥ ವ್ಯಕ್ತಿತ್ವ ಈ ರೋಹಿಣಿ ನಕ್ಷತ್ರದವರು ಅಂತ ಹೇಳ್ಬೋದು. ನಿಶ್ಚಲವಾಗಿರ್ತಕ್ಕಂಥ ಮನಸ್ಸುಳ್ಳವರು, ಸಹೋದರರ ಭಾಗ್ಯವನ್ನು ಹೊಂದಿರತಕ್ಕಂಥದ್ದು, ಸಹೋದರ ಸಹೋದರಿಯರು ಕೂಡ ಇವರಿಗೆ ಇರ್ತಕ್ಕಂಥದ್ದು, ಭಾಗ್ಯವಂತರು. ಭಗವಂತನಲ್ಲಿ ಭಕ್ತಿ ಇರತಕ್ಕಂಥದ್ದು, ದೇವರಲ್ಲಿ ಭಕ್ತಿ ಇರತಕ್ಕಂಥದ್ದು, ಹಿರಿಯರಲ್ಲಿ ಪ್ರೀತಿ ಇರತಕ್ಕಂಥದ್ದು, ಆಧ್ಯಾತ್ಮಿಕದಲ್ಲಿ ಬಹಳಷ್ಟು ಅನುಭವ ಉಳ್ಳಂತಕ್ಕಂಥ ವ್ಯಕ್ತಿತ್ವ, ಅದೃಷ್ಟವಂತರು. ಮತ್ತೆ ಪುತ್ರ ಪುತ್ರಿಯರನ್ನ ಹೊಂದಿರತಕ್ಕಂಥದ್ದು, ಮಕ್ಕಳನ್ನು, ಒಳ್ಳೆ ಮಕ್ಕಳನ್ನ ಹೊಂದಿರತಕ್ಕಂತಹ ವ್ಯಕ್ತಿತ್ವ. ಜೊತೆಗೆ ಬಾಲ್ಯದಲ್ಲಿ ಅಂದ್ರೆ ಚಿಕ್ಕ ವಯಸ್ಸಿನಲ್ಲಿ ಬಹಳಷ್ಟು ಕಷ್ಟಗಳನ್ನ, ನೋವುಗಳನ್ನ, ಅನೇಕ ಜೀವನದಲ್ಲಿ ಎಡರು ತೊಡರುಗಳನ್ನ, ಏರಿಳಿತಗಳನ್ನ ಅನುಭವಿಸಿ ಮೇಲೆ ಬಂದಿರತಕ್ಕಂಥದ್ದು, ಪವಿತ್ರವಾಗಿರ್ತಕ್ಕಂಥ ಗುಣವನ್ನ ಹೊಂದಿರತಕ್ಕಂಥವ್ರು, ಜ್ಞಾನವನ್ನ, ವಿಚಾರವಂತರು, ಜ್ಞಾನವಂತರು, ಸಮಯ ಪ್ರಜ್ಞೆ ಇರತಕ್ಕಂತಹ ವ್ಯಕ್ತಿತ್ವ, ಆತ್ಮಶುದ್ಧಿ ಉಳ್ಳವಂತವರಾಗಿರ್ತೀರಿ. ಕಾಲವೇಗದಲ್ಲಿ ಯೋಚನೆ ಮಾಡ್ತಕ್ಕಂಥದ್ದು ಅಂದ್ರೆ ಸಮಯ, ಸನ್ನಿವೇಶ, ಸಂದರ್ಭಗಳು ಹೇಗಿರುತ್ತೆ ಅದೇ ರೀತಿಯಾಗಿ ಒಗ್ಗಿಕೊಳ್ಳತಕ್ಕಂತಹ ವ್ಯಕ್ತಿತ್ವ. ನನಗೆ ಹಿಂಗೆ ಇರಬೇಕು, ಹಂಗೆ ಇರಬೇಕು ಅನ್ನುವಂಥದ್ದಿಲ್ಲ. ಯಾವ ತರ ಇದೆಯಾ ಸಿಚುವೇಶನ್, ಆ ಸಿಚುವೇಶನ್ಗೆ ಸಡನ್ ಆಗಿ ಅದಕ್ಕೆ ಹೊಂದಾಣಿಕೆ ಮಾಡ್ಕೊಂಡು ಹೋಗುವಂಥದ್ದು. ನೋಡಿ, 20ನೇ ವರ್ಷದಲ್ಲಿ ಈ ನಿಮ್ಗೆ 20 ವರ್ಷ ಆಯ್ತು ಅಂತಂದ್ರೆ ಸ್ಥಿರ ಬುದ್ಧಿ ಉಳ್ಳವರು, ನೀವು ಸ್ವತಂತ್ರವಾಗಿ ಯೋಚನೆ ಮಾಡಲಿಕ್ಕೆ ಯೋಚನೆ ಮಾಡ್ತೀರಾ, ದಯಾಳುಗಳು, ಪ್ರೀತಿ ವಿಶ್ವಾಸವನ್ನು ಹೊಂದಿರತಕ್ಕಂಥವ್ರು, ಉನ್ನತವಾಗಿ ಯೋಚಿಸ್ತಕ್ಕಂಥದ್ದು. ದೊಡ್ಡ ಪ್ರಮಾಣದಲ್ಲಿ ನೀವು ಹೇಗೆ ಹೇಗೆ ಬೆಳೀತಾ ಹೋಗ್ತೀರಿ ಹಾಗೆ ನಿಮ್ಮ ಯೋಜನೆಗಳು, ಯೋಚನೆಗಳು ಬೆಳೀತಾ ಸಾಗ್ತವೆ. ಇನ್ನು 25ನೇ ವರ್ಷದ ನಂತರವಂತೂ ಸ್ವತಃ ಸಂಪಾದಿಸ್ತಕ್ಕಂಥದ್ದು, ನಿಮ್ಮ ಸ್ವಂತ ಒಂದು ಕಾಲ ಮೇಲೆ ನಿಂತ್ಕೊಳ್ತಕ್ಕಂಥದ್ದು, ಬೇರೆಯವರ ಅಧೀನದಲ್ಲಿ ಬೇರೆಯವರ ಮೇಲೆ ಡಿಪೆಂಡ್ ಆಗ್ತಕ್ಕಂಥ ವ್ಯಕ್ತಿಗಳಲ್ಲ, ಭಾಗ್ಯಶಾಲಿ ಆಗ್ತಕ್ಕಂಥದ್ದು, ತತ್ವವನ್ನ ಅರಿತಿರ್ತಕ್ಕಂಥವ್ರು, ಜೊತೆಗೆ ಸುಖದಲ್ಲಿ ಕೂಡ ಎಲ್ಲರನ್ನೂ ಕೂಡ ಸಮಾನವಾಗಿ ನೋಡ್ತಕ್ಕಂಥದ್ದು, ಎಲ್ಲರನ್ನೂ ಗೌರವಿಸ್ತಕ್ಕಂಥದ್ರ ಜೊತೆಗೆ ನೀವು ಬೆಳಿಬೇಕು, ಬೇರೆಯವರನ್ನು ಬೆಳೆಸಬೇಕು ಅನ್ನುವಂತಹ ವ್ಯಕ್ತಿತ್ವ. ಇನ್ನು 35ನೇ ವರ್ಷದ ನಂತರ ನೋಡಿ ಸೌಭಾಗ್ಯವನ್ನ ಪಡಿತಕ್ಕಂಥದ್ದು. ನೋಡಿ, 30ರಿಂದ 35 ವರ್ಷದವರೆಗೆ ನಿಮಗೆ ಪುತ್ರ ಸಂತಾನ, ಪುತ್ರಿಯ ಸಂತಾನ, ಒಳ್ಳೆ ಮಕ್ಕಳು ಕೂಡ ಪಡ್ಕೊಳ್ಳುವಂತಹ.